ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿರವರ ನೇತೃತ್ವದಲ್ಲಿ ಇಂದು ಕರ್ನಾಟಕ ಸರ್ಕಾರ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯ ಕಚೇರಿಗೆ ತೆರಳಿ ರಿಜಿಸ್ಟರ್ ರವರಿಗೆ ಮನವಿ ಸಲ್ಲಿಸಿ ಶೀಘ್ರ ವಜಾಗೊಳಿಸಿರುವ ಆರು ಡಿ ಸಿಬ್ಬಂದಿಗಳನ್ನು ಮರು ನೇಮಕಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಗರಾಧ್ಯಕ್ಷರು ಹಾಗೂ ಮಹಿಳಾ ಅಧ್ಯಕ್ಷರು, ಕಾರ್ಯಕರ್ತರು ಹಾಗೂ ಸಂಘದ ಪದಾಧಿಕಾರಿಗಳು ಮನವಿ ಪತ್ರ ನೀಡುವ ಮುಖೇನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಮೂರು ಜನರ ಒಂದು ಸಭೆ ಕರೆದು ಸಭೆ ಕರೆದು ಇದನ್ನ ಇವತ್ತು ನಾವು ಇತ್ಯರ್ಥ ಮಾಡಿ ಆ ಇತ್ಯರ್ಥ ಮಾಡೋದಕ್ಕೆ ಕಾಲಾವಧಿ ಕೆಲಸ ಆಗುತ್ತೆ ಅಂತೇಳಿ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು. ಆದರೆ ಇವತ್ತು ಇಲ್ಲ. ಸಮತಾ ಸೈನಿಕ ದಳದ ವತಿಯಿಂದ ಈ ದಿನ ಇಲ್ಲಿ ನಡೆಸ್ತಾ ಇರ್ತಕ್ಕಂಥ ಮನವಿ ಪತ್ರ ಸಲ್ಲಿಕೆಯ ಕಾರ್ಯಕ್ರಮ ಏನಿದೆ, ಇಲ್ಲಿ ಭ್ರಷ್ಟ ಅಧಿಕಾರಿಯಾಗಿರ್ತಕ್ಕಂಥ ರಿಜಿಸ್ಟ್ರಾರ್ ಕೆ ಮಲ್ಲು ಅವರು ಮಾಡಿರ್ತಕ್ಕಂಥ ಅಕ್ರಮಗಳ ಬಗ್ಗೆ ಮತ್ತು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿಗಳನ್ನು ಹೊರಗಾಕಿ ತನಗೆ ಬೇಕಾಗಿರ್ತಕ್ಕಂಥ ಸ್ವಜನ ಪಕ್ಷಪಾತದ ಕೃತ್ಯ ಏನು ನಡೆಸಿದರೆ ಅದನ್ನು ಖಂಡಿಸಿ ಇವತ್ತು ನಾವು ಧರಣಿ ಮಾಡಬೇಕಾಗಿತ್ತು. ಪೊಲೀಸ್ ಅಧಿಕಾರಿಗಳ ಮಧ್ಯಸ್ಥಿಕೆ ಆಗಿದ್ದರಿಂದ ಇವತ್ತು ನಾವು ಇಲ್ಲಿ ರಿಜಿಸ್ಟ್ರಾರ್ ಅಡ್ಮಿನಿಸ್ಟ್ರೇಷನ್ ಅವರ ಜೊತೆಗೆ ಮಾತುಕತೆ ನಡೆಸಿ ಆದಷ್ಟು ಬೇಗ ನಿರ್ದೇಶಕರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸ್ತಕ್ಕಂಥದ್ದಕ್ಕೆ ನಾವು ಒಪ್ಪಿಗೆ ಸೂಚಿಸಿದ್ದೀವಿ, ಮನವಿ ಪತ್ರ ಕೊಟ್ಟಿದ್ದೀವಿ. ಕೆ ಮಲ್ಲು ಅವರ ಮೇಲೆ ಕೇಸ್ ದಾಖಲಾಗಬೇಕು ಮತ್ತು ಆತ ಮಾಡಿರ್ತಕ್ಕಂಥ ಅಕ್ರಮಕ್ಕಾಗಿ ಆತನ್ನ ಜೈಲು ಕಳಿಸ್ಬೇಕು ಅಂತೇಳಿ ನಾವು ಇವತ್ತು ಮನವಿ ಪತ್ರ ಕೊಟ್ಟಿದ್ದೀವಿ. ಏನು ಆರು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಂಥ ನೌಕರರನ್ನ ಅಕ್ರಮವಾಗಿ ವಜಾಗೊಳಿಸಿರ್ತಕ್ಕಂಥ ಮಲ್ಲು ಅವರನ್ನ ವಜಾಗೊಳಿಸ್ಬೇಕು ಅಂತೇಳಿ ನಮ್ಮ ಹೋರಾಟ ಪ್ರಾರಂಭ ಆಗಿದೆ, ಇವತ್ತು ಆರಂಭ ಆಗಿದೆ. ಆ ಅದ್ ನಿರ್ದೇಶಕರು ಆದಷ್ಟು ಬೇಗ ನಮಗೆ ಕಾಲಾವಕಾಶ ಕಲ್ಪಿಸಿ ಮಾತುಕತೆ ನಡೆಸಿ ನಮಗೆ ನ್ಯಾಯ ದಕ್ಕಲಿಲ್ಲ ಅಂತ ಹೇಳಿದ್ರೆ ಈ ಹೋರಾಟವನ್ನು ವೈದ್ಯಕೀಯ ಶಿಕ್ಷಣ ಸಚಿವರ ಮನೆ ಮುಂದೆ, ಅಲ್ಲೂ ಆಗಲಿಲ್ಲ ಅಂದರೆ ಮುಖ್ಯಮಂತ್ರಿಗಳ ಮನೆ ಮುಂದೆ, ಸಮಾಜ ಕಲ್ಯಾಣ ಸಚಿವರ ಮನೆ ಮುಂದೆ ಧರಣಿ ನಡೆಸಿ ನಮ್ಮ ಹೋರಾಟವನ್ನು ಮುಂದುವರಿಸಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೀವಿ. ಇವತ್ತಿನ ಈ ಹೋರಾಟದಲ್ಲಿ ನಮ್ಮ ರಾಜ್ಯ ಮಟ್ಟದ ಮುಖಂಡರುಗಳಾಗಿರ್ತಕ್ಕಂಥ ಆರ್ ಚಂದ್ರಶೇಖರ್ ಇದ್ದಾರೆ. ಹಾಗೇನೆ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರೂಪ್ಕಲಾ ಇದ್ದಾರೆ, ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಶಾಂತ್ ಅವರಿದ್ದಾರೆ. ಈ ಹೋರಾಟವನ್ನ ಮುಂದುವರಿಸ್ತಾ ಇರ್ತಕ್ಕಂಥ, ಮುಂದೆ ನಿಂತು ಮಾರ್ಗದರ್ಶನ ಕೊಡ್ತಾ ಇರ್ತಕ್ಕಂಥ ನಮ್ಮ ಸಂಚಾಲಕರಾಗಿರ್ತಕ್ಕಂಥ ಅಂಬರೀಷ್ ಇದ್ದಾರೆ. ಆಮೇಲೆ ನೌಕರಿ ಕಳ್ಕೊಂಡಂತ ಸಂತ್ರಸ್ತರು ಏನಿದ್ದಾರೆ ಅವ್ರ ಪರವಾಗಿ ಅವರ ಆ ಮನೆಯವರೆಲ್ಲರೂ ಕೂಡ ಇಲ್ಲಿ ಭಾಗವಹಿಸಿ ಈ ಹೋರಾಟದಲ್ಲಿ ಭಾಗವಹಿಸಿದರೆ ಇದು ಕೊನೆ ಎಚ್ಚರಿಕೆ ಇಲಾಖೆಗೆ. ನಿರ್ದೇಶಕರ ಆದೇಶ ಇದೆ, ಕೋರ್ಟ್ ಆದೇಶ ಇದೆ. ಆ ಈ ಮಲ್ಲು ಅನ್ನೋ ಒಬ್ಬ ಜಾತಿವಾದಿ ಬಂದು ಈ ರೀತಿಯ ಅಕ್ರಮದಲ್ಲಿ ತೊಡಗಿರುವಂಥದ್ದು, ಆ ಮನುಷ್ಯ ಈ ಇಲಾಖೆಯಲ್ಲಿ ಸೇವೆಯಲ್ಲಿ ಮುಂದುವರಿಸೋದಕ್ಕೆ ಅರ್ಹತೆ ಕಳ್ಕೊಂಡಿದ್ದಾನೆ. ಆತನನ್ನ ಕೂಡಲೇ ಜೈಲು ಕಳಿಸ್ತಕ್ಕಂಥ ಹೋರಾಟಕ್ಕೆ ನಾವು ಕರೆ ಕೊಡಬೇಕಾಗುತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಸ್ತಾ ಇದ್ದೀವಿ.
ಜಿಂದಾಬಾದ್, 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 ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್.